ಒಕ್ಕಲಿಗ ಜನಾಂಗದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಮತ್ತು ಒಕ್ಕಲಿಗ ಮಹಿಳೆಯ ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ ಆರೋಪ ಎದುರಿಸುತ್ತಿರುವ ಶಾಸಕ ಮುನಿರತ್ನ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸೋಮವಾರಪೇಟೆ ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ಕೆಬಿ ಸುರೇಶ್ ಒತ್ತಾಯಿಸಿದ್ದಾರೆ. ಸೋಮವಾರಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಮೂಡಿಸುವ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಜನಪ್ರತಿನಿಧಿಯೊಬ್ಬರು ತಮ್ಮ ಲಾಭಕ್ಕಾಗಿ ಜನಾಂಗಗಳ ನಡುವೆ ದ್ವೇಷ ಮೂಡಿಸಲು ಯತ್ನಿಸುತ್ತಿರುವುದು ಖಂಡನೀಯ ಎಂದರು. ಒಕ್ಕಲಿಗ ಸಮಾಜ ಮತ್ತು ಒಕ್ಕಲಿಗ ಮಹಿಳೆಯ ಬಗ್ಗೆ ಮುನಿರತ್ನ ಕೀಳುಮಟ್ಟದ ಹೇಳಿಕೆ ನೀಡಿದ್ದಾರೆ. ಅವರನ್ನು ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಿ ಪ್ರಕರಣದ ಉನ್ನತ ಮಟ್ಟದ ತನಿಖೆ ನಡೆಸಬೇಕು. ಮುನಿರತ್ನ ಇಡೀ ಒಕ್ಕಲಿಗ ಸಮುದಾಯದ ಕ್ಷಮೆಯಾಚಿಸಬೇಕು ಮತ್ತು ಅವರನ್ನು ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿದರು.
ಏನು ರಾಜರಾಜೇಶ್ವರ ಸರಿಯ ಶಾಸಕರಾದ ಮುನಿರತ್ನರವರು ಈ ಜನಾಂಗದ ಬಗ್ಗೆ ಅವಹೇಳ ಹೇಳಿಕೆಯನ್ನು, ಒಕ್ಕಲಿಗರ ನಮ್ಮ ತಾಯಂದಿರ ಬಗ್ಗೆ ಅವಹೇಳಕ ಹೇಳಿಕೆಯನ್ನು ಹೇಳಿದರೆ ಹೇಳಿ, ನಾವು ಸಾಧಾರಣ 1600 ವರ್ಷಗಳಿಂದ ಇತಿಹಾಸದಲ್ಲಿ ಇಲ್ಲಿ ನಾವು ಜೀವನವನ್ನು ಮಾಡಿದ್ವಿ, ಜೀವನ ಮಾಡ್ಕೊಂಡಿದ್ವಿ. ನಾವು ರೈತರು, ನಾವು ಎಲ್ಲರಿಗೂ ಅನ್ನ ಕೊಡ ಒಂದು ಜನಾಂಗ ನಮ್ಮದು. ಎಲ್ಲೋ ಕೂತ್ಕೊಂಡು 1.5-2 ಲಕ್ಷ ಓಟ್ ತಗೊಂಡು ಒಂದು ಶಾಸಕರಾಗಿದ್ದಾರೆ. ಅವರಿಗೆ ಒಂದು ಮಾತಾಡೋಕ್ಕೆ ಸ್ವಲ್ಪನಾದರೂ ಅಷ್ಟು ಕೀಳ್ಮಟ್ಟಕ್ಕೆ ಶಾಸಕರ ಬಗ್ಗೆ ಮಾತಾಡಿದ್ದಾರೆ. ಒಂದು ಗುತ್ತಿಗೆದಾರರ ಹೆದರ್ಸೋದು, ಏನೋ ಏಕವಚನದಲ್ಲಿ ಮಾತಾಡೋದು, ಆ ಮಾತುಗಳನ್ನ ನಮಗೆ ನಾಚಿಕೆ ಆಯ್ತದೆ ಕೇಳ್ಕೊಳ್ಳೋಕ್ಕೆ. ಇದೇ ಥರ ಈ ರಾಜಕೀಯ ವ್ಯಕ್ತಿಗಳು ಈ ಜನಾಂಗದ ಬಗ್ಗೆ, ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ಅವಹೇಳಕ ಹೇಳಿಕೆಗಳು ಹಾಗೂ ನಮ್ಮ ತಾಯಂದಿರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಮುಂದೆ ನಾವು ಉಗ್ರ ಹೋರಾಟವನ್ನು, ಇನ್ನೊಂದ್ಸತಿ ಇದೇ ಥರ ಒಂದು ಶಾಸಕರು ಮಾತಾಡಿದರೆ ವಿಧಾನಸೌಧ ಎದುರುಗಡೆ ಹೋಗಿ ನಾವು ಇಡೀ ಜನಾಂಗದ ಎಲ್ಲರನ್ನು ಕರ್ಕೊಂಡು, ಇಡೀ ಕರ್ನಾಟಕದಂತ ರಾಜ್ಯದಂತ ಜನಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ಈಗಲೇ ಅವ್ರನ್ನ ಒಂದು ಆ ಶಾಸಕರ ಸ್ಥಾನದಲ್ಲಿ ಕೂರಕ್ಕೆ ಅವರು ಅನರ್ಹರವರು. ಈಗಲೇ ಅವ್ರನ್ನ ಸರ್ಕಾರ ವಜಾಗೊಳಿಸ್ಬೇಕು. ಅವರು ವಜಾಗೊಳಿಸಿ ನಮ್ಮ ಒಕ್ಕಲಿಗರ ಜನಾಂಗದ ಹಾಗೂ ನಮ್ಮ ಒಕ್ಕಲಿಗರ ತಾಯಂದಿರಿಗೆ ಅವರು ಸಾರಿಯನ್ನು ಕೇಳಬೇಕು, ಅವರು ಕ್ಷಮೆಯನ್ನು ಕೇಳಬೇಕು ಅಂತ ಈ ಮಾಧ್ಯಮದ ಮುಖಾಂತರ ನಾನು.
ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ಕಾರ್ಯದರ್ಶಿ ಯೋಗೇಂದ್ರ, ಸಂಘಟನಾ ಕಾರ್ಯದರ್ಶಿ ಎಚ್ಕೆ ಪ್ರಸಿ, ನಿರ್ದೇಶಕರಾದ ನತೀಶ್ ಮಂದಣ್ಣ, ಪ್ರಕಾಶ್ ಹಾಜರಿದ್ದರು.